ಪಿತೃಪಕ್ಷ ಆಚರಣೆ ಹಿನ್ನೆಲೆ ಶ್ರೀರಂಗಪಟ್ಟಣದಲ್ಲಿ ಪ್ರವಾಸಿಗರಿಂದ ಪಿಂಡ ಪ್ರದಾನ ಹಾಗೂ ಪೂಜಾ ಕೈಂಕರ್ಯಗಳು ಬಲು ಜೋರಾಗಿ ನಡೆಯುತ್ತಿದ್ದು, ಇಲ್ಲಿನ ಕಾವೇರಿ ನದಿ ತೀರ ಪ್ರದೇಶಗಳಲ್ಲಿ ತಮ್ಮನ್ನು ಅಗಲಿರುವ ಕುಟುಂಬ ಸದಸ್ಯರುಗಳ ಆತ್ಮಗಳ ತೃಪ್ತಿಗಾಗಿ ಪ್ರಾರ್ಥಿಸಲಾಗುತ್ತಿದೆ. ಐತಿಹಾಸಿಕ ಶ್ರೀರಂಗಪಟ್ಟಣದ ಸ್ನಾನಘಟ್ಟ, ಗೋಸಾಯಿಘಾಟ್, ಪಶ್ಚಿಮ ವಾಹಿನಿ ಸೇರಿದಂತೆ ಇತರೆ ಪ್ರಮುಖ ಕಾವೇರಿ ನದಿ ತೀರ ಪ್ರದೇಶಗಳಲ್ಲಿ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪಿಂಡ ಪ್ರದಾನ ನೆರವೇರಿಸುತ್ತಿರುವ ದೃಶ್ಯ ಕಂಡುಬರುತ್ತಿದೆ. ಪಿತೃಪಕ್ಷ ಹಾಗೂ ಮಹಾಲಯ ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಕಳೆದ ಕೆಲವು ದಿನಗಳಿಂದಲೂ ಇಲ್ಲಿನ ಕಾವೇರಿ ನದಿ ತೀರ ಪ್ರದೇಶಗಳಲ್ಲಿ ತರ್ಪಣ ಹಾಗೂ ಪಿಂಡ ಪ್ರದಾನ ನೆರವೇರಿಸಲಾಗುತ್ತಿದ್ದು, ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದರ ಭಾನುವಾರ ಮಹಾಲಯ ಅಮಾವಾಸ್ಯೆಯಂದು ಮತ್ತಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿ ಪಿಂಡ ಪ್ರದಾನ ನೆರವೇರಿಸಲಿದ್ದಾರೆ. ಸ್ಥಳೀಯವಾಗಿ ಮಂಡ್ಯ ಜಿಲ್ಲೆಯ ಜನತೆ ಪಿತೃಪಕ್ಷ ಹಬ್ಬದ ಅಂಗವಾಗಿ ತಮ್ಮ ತಮ್ಮ ಮನೆಗಳಲ್ಲಿಯೇ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನು ತಯಾರಿಸಿ ಅಗಲಿರುವ ತಮ್ಮ ಪೂರ್ವಿಕರು ಹಾಗೂ ಕುಟುಂಬ ಸದಸ್ಯರಿಗೆ ಎಡೆಯಿಟ್ಟು ಪೂಜೆ ಸಲ್ಲಿಸುವುದು ವಾಡಿಕೆಯಾಗಿದ್ದು, ವರ್ಷಕ್ಕೊಮ್ಮೆ ಬಗೆ ಬಗೆಯ ತಿಂಡಿಗಳೊಂದಿಗೆ ಇಷ್ಟವಾದ ಊಟವನ್ನು ಎಡೆಯಿಡುವುದು ಇಲ್ಲಿನ ತಲತಲಾಂತರಗಳಿಂದ ನಡೆದುಕೊಂಡು ಬಂದಿರುವ ಸಂಪ್ರದಾಯವಾಗಿದೆ.
ಬಂಧುಗಳೇ, ನಾಳೆ ಬರತಕ್ಕಂಥ ಮಹಾಲಯ ಅಮಾವಾಸ್ಯೆಯ ಪಿತೃಪಕ್ಷದ ಕೊನೆಯ ಅವಕಾಶ. ನೀವೆಲ್ಲ ಅನೇಕ ಕಷ್ಟಗಳಿಂದ ಯೋಚನೆ ಮಾಡ್ತಿರ್ತೀರ, ಮನೆ ಕಟ್ಟೋಕ್ಕಾಗಲಿಲ್ಲ, ಮದುವೆ ಮಾಡೋಕ್ಕಾಗಲಿಲ್ಲ, ಅನೇಕ ವಿಚಾರಗಳ ತೊಂದರೆ ಅನುಭವಿಸ್ತಾರೆ. ಯಾವುದರಿಂದ ಅಂದರೆ ಇದು ದೈವ ಶಾಪ ಅಲ್ಲ, ಅದು ಪಿತೃಶಾಪ ಅಂತಲೇ ಕರೀತಾರೆ. ಪಿತೃಗಳಿಗೆ ನಾವು ಅವರ ಗರ್ಭದಲ್ಲಿ ಹುಟ್ಟಿದ ಮೇಲೆ ನಾವು ಅವ್ರಿಗೆ ಒಂದು ತುತ್ತು ಅನ್ನವನ್ನು, ದಾನವನ್ನು, ಧರ್ಮವನ್ನು ಮಾಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕೋಸ್ಕರನೇ ಭಗವಂತ ಪಿತೃಪಕ್ಷ ಅಂತ ಬಿಟ್ಟಿದ್ದಾನೆ. ನೋಡಿ, ಈ ಒಂದು ಹದಿನೈದು ದಿನ ಯಾವುದೋ ಮದುವೆ, ಮುಂಜಿ, ಉಪಯೋಗ ಏನೂ ಮಾಡಲ್ಲ, ಯಾವುದೇ ವ್ರತ ಪೂಜಾದಿಗಳಿಲ್ಲ, ಮಾಡುವುದು ಪಿತೃವಂದನೆ ಅಂತ ಮಾತ್ರ. ಉತ್ತರ ಭಾರತದಲ್ಲೂ ಉಂಟು, ದಕ್ಷಿಣ ಭಾರತದಲ್ಲೂ ಉಂಟು. ಅಂಥ ಪಿತೃಗಳೆಲ್ಲ ಈ ಒಂದು ಮಾಸದಲ್ಲಿ ಬಂದು ಕುಳಿತಿರ್ತಾರೆ. ಅದಕ್ಕೋಸ್ಕರ ನನ್ನ ಮಕ್ಕಳೇನಾರ ಆಹಾರ ಕೊಡ್ತಾನೆ ಅಂತ ಅವರಿಗೆ ನಾವು ಕೊಟ್ಟಂಥ ಎಳ್ಳು ನೀರು ಆಹಾರವಾಗಿ ಹೋಗ್ತಾರೆ. ಕೇಳ್ತಾರೆ ನಿಮ್ಮನ್ನು, ಏನು ಸ್ವಾಮಿ ಇಲ್ಲಿ ಎಳ್ಳು ನೀರು ಕೊಟ್ಟರೆ ಅಲ್ಲೇ ಊಟ ಹೋಯಿತು ಅಂತ. ಯಾಕೆಂದರೆ ಭಾರತದಲ್ಲಿ ಚಲಾವಣೆ ಇರೋದು ರೂಪಾಯಿ ನಾಣ್ಯ.
ಅಮೇರಿಕಾಕ್ಕೆ ಹೋದರೆ ಇದಾಗಲ್ಲ, ಡಾಲರಾಗಿ ಕನ್ವರ್ಟ್ ಆಗುತ್ತೆ. ಇಂಗ್ಲೆಂಡ್ಗೆ ಹೋದರೆ ಪೌಂಡಾಗಿ ಕನ್ವರ್ಟ್ ಆಗುತ್ತೆ. ಹಾಗೆ ನಾನು ಕೊಡುತ್ತಾ ನೀರು ಧರ್ಮವಾಗಿ ಆಹಾರದ ರೂಪದಲ್ಲಿ ಮೇಲೆ ಹೋಗ್ತದೆ. ಆದ್ದರಿಂದ ಎಷ್ಟು ದಾನವನ್ನು ಮಾಡಲಿಕ್ಕೆ ಒಂದು ಅವಕಾಶ ಇದೆ ಅಂದರೆ ನಾಳೆ ಇರತಕ್ಕಂಥ ಮಹಾಲಯ ಅಮಾವಾಸ್ಯೆ. ಆದ್ದರಿಂದ ನಿಮಗೆ ಸಂಪ್ರದಾಯ ಅಂತ ಕೇಳಬೇಡಿ, ನಮ್ಮಲ್ಲಿ ಮಾಡಲ್ಲ ಅಂತ ಹೇಳಬೇಡಿ, ತಿಳುವಳಿಕೆ ಮಾಡ್ಕೊಂಡು ಮಾಡಿ. ಈಗ ನಿಮ್ಮ ತಾತ ವಾಲೆ ಹಾಕ್ತಿದ್ರು, ನೀವು ಹಾಕ್ತೀರಾ? ನಿಮ್ಮ ತಾತ ಪಂಚೆ ಉಡ್ತಿದ್ರು, ನೀವು ಉಡ್ತೀರಾ? ನಿಮ್ಮಲ್ಲಿ ಅದನ್ನೆಲ್ಲ ತೊಗೊಳ್ಳಲ್ಲ, ಈ ಶರ್ಟು ಪ್ಯಾಂಟು ಈಗಿನ ಕಾಲಕ್ಕೆ ಇದು ಬಿಡ್ತೀರಾ. ಆದರೆ ನಮ್ಮಲ್ಲಿ ಇಲ್ಲ ಅನ್ನೋ ಶಬ್ದ ಮಾತ್ರ ಹೇಳ್ತೀರಾ. ಆದರೆ ಒಳ್ಳೆಯ ಕೆಲಸಗಳನ್ನು ತಿಳಿದು ಮಾಡಿದರೆ ಅದಕ್ಕೆ ಪುಣ್ಯ ಫಲ ಉಂಟು. ಆದ್ದರಿಂದ ನಾಳೆ ಬರ್ತಕ್ಕಂಥ ಮಹಾಲಯ ಅಮಾವಾಸ್ಯೆ ನದಿ ತೀರದಲ್ಲಿ ಯಾರ್ಯಾರು ನೀವೆಲ್ಲ ಹೋಗಿ ತರ್ಪಣ ಎಲ್ಲ ಮಾಡಿ, ನಿಮ್ಮ ಕೈಲಾದಂಥ ದಕ್ಷಿಣೆಯನ್ನು ಕೊಟ್ಟು ನಮಸ್ಕಾರ ಮಾಡಿ, ಯಾರಿಗಾದರೂ ಊಟ ದಾನ ಧರ್ಮ ಬಡಬಗ್ಗರಿಗೆ ಹಾಕಿಸ್ಬೋದು. ಅದೆಲ್ಲವನ್ನು ಮಾಡಿದರೆ ವಿಶೇಷ ಪುಣ್ಯವನ್ನು ನಾಳೆ ಇರತಕ್ಕಂಥ ವಿಶೇಷವಾದ ಅಮಾವಾಸ್ಯೆ. ಗ್ರಹಣದ ಭಯ ಇಲ್ಲ, ಗ್ರಹಣ ನಮಗಿಲ್ಲ, ಕಾಣದೇ ಇರೋದನ್ನು ಆಚರಣೆ ಮಾಡಬೇಕಾಗಿಲ್ಲ. ಎಲ್ಲರೂ ಎದುರಿಸ್ತಾ ಇದ್ದಾರೆ, ನಾನು ನೋಡ್ತಾ ಇದ್ದೀನಿ ಮಾಧ್ಯಮಗಳಲ್ಲಿ. ನಮಗೆ ನಾಳೆ ಗ್ರಹಣ ಇಲ್ಲ, ಹೋದ ಸರಿ ಚಂದ್ರಗ್ರಹಣ ಆಗೋಯ್ತು. ಆದ್ದರಿಂದ ಎಲ್ಲರೂ ಸೀತಾ ಪಿತೃಗಳನ್ನು ನಿಮ್ಮಲ್ಲಿರೋ ಫೋಟೋ ಒರೆಸಿ ಅದಕ್ಕೊಂದು ಹೂವಿಡಿ, ಒಂದು ತುತ್ತು ತುಪ್ಪು ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ, ಅಪ್ಪ ನನಗೆ ಒಳ್ಳೇದು ಮಾಡಪ್ಪ, ನಂದೇನಿದ್ರು ಕ್ಷಮಿಸು ಅಂತ. ಯಾಕೆಂದರೆ ಪಿತೃಗಳು ಬೇಗ ಆಶೀರ್ವಾದ ಕೊಡ್ತಾರೆ. ದೇವತೆಗಳು ನಿಮ್ಮನ್ನು ಕ್ಷಮಿಸೋಕೆ ಬರಲ್ಲ ಪಿತೃಶಾಪ ಇದ್ದರೆ. ಯಾಕೆಂದರೆ ಬೈದಿರ್ತೀವಿ, ಎಲ್ಲ ಮಾಡಿರ್ತೀವಿ. ನಿಮ್ಮ ತಾಯಿ ನಿಮ್ಮನ್ನು ಗರ್ಭದಲ್ಲಿ ಹೊತ್ತಾಗ ಎಷ್ಟು ಕಷ್ಟಪಟ್ಟಿರ್ತಾಳೆ ಇವಳು. ಮೂರನೇ ತಿಂಗಳಿಂದ ಜೋಪಾನವಾಗಿ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ತಾಳೆ. ನಾಲ್ಕನೇ ತಿಂಗಳ ಆಹಾರಗಳು, ಎಂಟನೇ ತುಪ್ಪ ಹಾಲು, ತುಪ್ಪ ಬೆಣ್ಣೆ, ಕೇಸರಿ ಹಾಲು ಕುಡಿತಾಳೆ ನನ್ನ ಮಗು ಚೆನ್ನಾಗಿರಲಿ ಅಂತ. ಹಾಗೆ ಆಮೇಲೆ ಗರ್ಭ ಆದಮೇಲೆ ಅವಳು ಡೆಲಿವರಿ ಆಗುವಾಗ ಒಂದು ಸಾವಿರ ಚೋಳು ಕಡ್ದಾಗ ಹಾಕ್ತಾರೆ. ಆದರೆ ಅದನ್ನು ನೋವು ಸಹಿಸ್ಕೊತಾಳೆ. ನಂತರ ಮೂರು ತಿಂಗಳು ಆಹಾರ ಇಲ್ಲ, ಕಷಾಯ ಕುಡಿಬೇಕು, ಎಲ್ಲ ಭೋಗ ಜೀವನವನ್ನು ತ್ಯಾಗ ಮಾಡ್ತಾಳೆ. ಅಂತ ತಾಯಿಗೆ ನಾವು ಒಂದು ಪಿಂಡ ಪ್ರದಾನವನ್ನು ಮಾಡಬೇಕಾಗ್ತದೆ. ಆದ್ದರಿಂದ ತಾವುಗಳೆಲ್ಲ ಈ ಪಕ್ಷ ಮಾಸವನ್ನು ಉಪಯೋಗಿಸ್ಕೊಳ್ಳಿ. ನಾಳೆ ಕಟ್ಟ ಕಡೆಯ ದಿನ ಸ್ವಯಂಪಾಕಾದಿಗಳನ್ನು ಕೊಟ್ಟು ಅವರು ವಿಶೇಷವಾದಂಥ ಕೆಲಸವನ್ನು ಮಾಡಲಿ ಅಂತ ಹೇಳ್ತೀನಿ.
ಅನ್ನೋದು ಹಿರಿಯರಿಗೆ, ತಂದೆ ತಾಯಿ ತಾತ ಮುತ್ತಾತ ಇವರುಗಳಿಗೆ ತಿಲತರ್ಪಣ ಮತ್ತು ಪಿಂಡ ಪ್ರದಾನ ಮಾಡೋಕ್ಕೋಸ್ಕರ ಈ ಪಿತೃಪಕ್ಷ ಆಚರಣೆಗಳನ್ನ ಮಾಡ್ತಾರೆ. ಇದು ಪಶ್ಚಿಮವಾಹಿನಿ ಶ್ರೀರಂಗಪಟ್ಟಣ ಗೋಸಾಯಿ ಘಾಟ್ ಸಂಗಮ ನದಿ ತೀರಗಳೆಲ್ಲಿರುತ್ತೆ ಅದೆಲ್ಲ ಹೋಗಿ ಕುಟುಂಬ ಸಮೇತರಾಗಿ ಹೋಗಿ ಹಿರೀಕರ ಕಾರ್ಯಗಳನ್ನ ನಡೆಸ್ಕೊಂಡು ಬರ್ತಾ ಇದೆ. ನೀನು ಹಾಂ ಪಿಂಡ ಪ್ರದಾನ, ತಿಲ ಹೋಮ, ನಾರಾಯಣ ಬಲಿಗಳು, ಈ ಥರ ನಾನಾ ರೀತಿ ಶ್ರಾದ್ದಕ್ಕೆ ಸಂಬಂಧಪಟ್ಟ ಕಾರ್ಯಗಳನ್ನ ನಡೆಸ್ಕೊಡಲಾಗುತ್ತೆ.
ಏನೇನು ಪೂಜೆ ಮಾಡ್ತೀರಮ್ಮ? ಏನೇನು ಪೂಜೆ ಮಾಡ್ತೀರಿ? ಈಗ ಎಲ್ಲೆಲ್ಲಿಂದ ಬರ್ತಾ ಇದ್ದಾರೆ ಜನಗಳು ಇಲ್ಲಿಗೆ?
ಕರ್ನಾಟಕ ಪೂರ್ತಿ ಬರ್ತಾ ಇದ್ದಾರೆ, ಆಂಧ್ರದಿಂದನೂ ಬರ್ತಾ ಇದ್ದಾರೆ, ತಮಿಳ್ನಾಡಿಂದನೂ ಬರ್ತಾ ಇದ್ದಾರೆ.
ಸರಿ.